ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಲ್ಲಿ ಮೊದಲನೇದಾಗಿ ಸಾಷ್ಟಾಂಗ ನಮಸ್ಕಾರನ ಹೇಳುತ್ತಾ, ಏನು ತಾವೆಲ್ಲರ ಶ್ರಮದಿಂದ ಇವತ್ತು ಒಂದು ಯಶಸ್ವಿ ಹಾದಿಗೆ ಹಿಡಿದಿರ್ತಕ್ಕಂಥ ಐತಿಹಾಸಿಕ ಗುರುಲಾಪುರದ ಕಬ್ಬು ಬೆಲೆ ನಿಗದಿ ಹೋರಾಟ, ಆ ಹೋರಾಟಕ್ಕೆ ಇವತ್ತು ಸರಿಯಾಗಿ ಹನ್ನೆರಡು ಹನ್ನೆರಡುವರೆ ಒಂದು ಗಂಟೆಕಂದ್ರ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರು, ಬೆಳಗಾವಿ ಜಿಲ್ಲಾಧಿಕಾರಿ ಮತ್ತು ಜಿಲ್ಲೆ ಎಸ್ ಪಿ ಅವರು ಇಲ್ಲಿ ಗುರುಲಾಪುರಕ್ಕೆ ಬಂದು ಇವತ್ತ ನಮ್ಮ ಶಶಿಕಾಂತ್ ಗುರೂಜಿಯವರ ನೇತೃತ್ವದಲ್ಲಿ ಮತ್ತು ಡಾಕ್ಟರ್ ಮುರುಘರಾಜೇಂದ್ರ ಗುರುಗಳು ಕೂಡ ಅಲ್ಲಿ ಭಾಗವಹಿಸಲಿದ್ದಾರೆ. ಈಗ ಅಧಿಕೃತವಾಗಿ ಗೌರ್ಮೆಂಟ್ದಿಂದ ಏನಾಗಿರ್ತಕ್ಕಂಥ ಲೆಟರನ್ನು ತಂದು ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ, ಕಾರವಾರ ಏನು ಮೂರ್ನಾಲ್ಕು ಜಿಲ್ಲೆಗಳ ಇವತ್ತೇನು ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಬೇಕನ್ನುವಂಥದ್ದನ್ನು ಏನು ಬೇಡಿಕೆಯನ್ನು ಇಟ್ಟು ಹೋರಾಟ ಮಾಡಿದ್ವಿ. ರಾಜ್ಯದ ಮುಖ್ಯಮಂತ್ರಿ ಅವರನ್ನು ಈ ಕಬ್ಬು ಬೆಳೆಗಾರನ ಎಲ್ಲ ದೇವರುಗಳು, ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘ, ನ್ಯಾಯವಾದಿಗಳು, ವಿದ್ಯಾರ್ಥಿನಿ, ಹಲವಾರು ಎಲ್ಲ ನನ್ನ ರೈತ ಸಂಘಟನೆಗಳು, ಮಾಜಿ ಸೈನಿಕರು ಎಲ್ಲರ ಶ್ರಮದಿಂದ ಇವತ್ತು ಅದಕ್ಕೊಂದು ಶಕ್ತಿಯಾಗಿ ಸರ್ಕಾರನೇ ಇವತ್ತು ಬಂದು ಇಲ್ಲಿ ನಿಮಗೆ ಅಧಿಕೃತವಾಗಿ ಲೆಟರ್ ಕೊಟ್ಟು ಕರ್ನಾಟಕ ರಾಜ್ಯ ಸಂಘಕ್ಕೆ ಬರ್ತಾ ಇದೆ. ದಯವಿಟ್ಟು ತಾವೆಲ್ಲರೂ ಗುರುಲಾಪುರಕ್ಕೆ ಭಾಗವಹಿಸಿ ಅಂತ ತಮ್ಮಲ್ಲಿ ವಿನಂತಿ.